ಈ ಪ್ರಶ್ನೆ ನಿಮ್ಮ ಜೀವನವನ್ನೇ ಬದಲಾಯಿಸೋ ಸತ್ಯವನ್ನು ಅಡಗಿಸಿಕೊಂಡಿದೆ. ಕೊನೆಯಲ್ಲಿ ನೀವು ಆಶ್ಚರ್ಯ ಆಗ್ತೀರಾ. ಈ ನೀರಿನ ಗ್ಲಾಸು ಎಷ್ಟು ತೂಕ ಇರ್ಬೋದು? ಅರ್ಧ ಕಿಲೋ, ಒಂದು ಕಿಲೋ, ಎನಿ ಗೆಸ್? ನಿಜ ಹೇಳ್ಬೇಕಂದ್ರೆ ಗ್ಲಾಸ್ನ ತೂಕ ಮುಖ್ಯ ಅಲ್ಲ, ಅದನ್ನು ಎಷ್ಟು ಹೊತ್ತಿಗೆ ಹಿಡಿದಿದ್ದೀನಿ ಅನ್ನೋದು ಮುಖ್ಯ. ಒಂದು ನಿಮಿಷ ಹಿಡಿದ್ರೆ ಏನೂ ಆಗೋದಿಲ್ಲ. ಒಂದು ಗಂಟೆ ಹಿಡಿದ್ರೆ ಕೈ ನೋವು ಶುರು ಆಗುತ್ತೆ. ಒಂದು ದಿನ ಹಿಡಿದ್ರೆ ಕೈ ನಂಬಾಗಿ ಪ್ಯಾರಲೈಸ್ ಆಗ್ಬೋದು. ಗ್ಲಾಸ್ನ ತೂಕ ಒಂದೇ ಇದ್ರೂ ಹಿಡಿದಿದ್ದ ಹೊತ್ತು ಜಾಸ್ತಿ ಆಗಿದ್ರೆ ಅದು ಹೆಚ್ಚು ಭಾರ ಅನ್ಸುತ್ತೆ. ನಮ್ಮ ಜೀವನದ ಚಿಂತೆ, ಒತ್ತಡ ಇದೇ ತರ. ಸ್ವಲ್ಪ ಹೊತ್ತು ಯೋಚಿಸಿದ್ರೆ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಜಾಸ್ತಿ ಯೋಚಿಸಿದ್ರೆ ನೋವು ಶುರು. ಇಡೀ ದಿನ ಅದೇ ಯೋಚಿಸಿದ್ರೆ ಪ್ಯಾರಲೈಸ್ ಆಗಿರೋ ತರ ನಾವು ಏನೂ ಮಾಡಕ್ಕೆ ಆಗಲ್ಲ. ಎಂದಿಗೂ ನೆನಪಿರ್ಲಿ, ಗ್ಲಾಸು ಇಳಿಸ್ಬೇಕು. ಹಾಗೆ ನಮ್ಮ ಶರೀರದ ಹೆಚ್ಚು ತೂಕ ಹಿಡ್ಕೊಂಡಿದ್ರೆ ಅದು ದಿನೇ ದಿನೇ ಭಾರವಾಗುತ್ತೆ. ಅದನ್ನು ಬಿಟ್ರೆ ಮಾತ್ರ ಹಗುರವಾಗಿರುವ ಅನುಭವ ಸಿಗುತ್ತೆ. ಶರೀರದ ಪರದಾಟ ಕಮ್ಮಿ ಆಗುತ್ತೆ. ಎಷ್ಟೊಂದು ಕಾಯಿಲೆಗಳು ಮಾಯವಾಗ್ಬೋದು. ವೆಯ್ಟ್ ಲಾಸ್ ಅಂತ ಡೈರೆಕ್ಟ್ ಮೆಸೇಜ್ ಮಾಡಿ, ನಿಮ್ಮ ಒಟ್ಟಿಗೆ ಇದ್ದು ನಿಮ್ಮನ್ನು ರೆಡಿ ಮಾಡಬಹುದು.